ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಅನ್ನ ಇಡ್ತೀರಾ ಅಂತ ಅಂದ್ರೆ ಎಚ್ಚರ ಎಚ್ಚರ. ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಡೋದು ಸೇಫ್ ಅಲ್ಲ, ಸಿಕ್ಕಾಪಟ್ಟೆ ಅಪಾಯ ಅಂತಾರೆ ಎಕ್ಸ್ಪರ್ಟ್ಸ್. ನೀವೇನಾದ್ರೂ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಅನ್ನ ಇಡ್ತೀರಾ ಅಂತ ಅಂದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಯಾಕೆ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಡಬಾರ್ದು, ಇಟ್ರೆ ಏನಾಗುತ್ತೆ, ಯಾವ ರೀತಿಯ ಅಪಾಯ ಇದೆ, ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಡೋದು ಡೇಂಜರ್ ಯಾಕೆ ಅನ್ನೋದು ಗೊತ್ತಾಗುತ್ತೆ. ವೀಕ್ಷಕರೇ, ಒಂದ್ ನೆನ್ಪಿರ್ಲಿ, ಫ್ರಿಡ್ಜ್ ವಿಚಾರವಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು, ತುಂಬಾ ಸೇಫ್ ಆಗಿ ಇರಬೇಕು. ಅದರಲ್ಲೂ ಅಡುಗೆ ಮನೆಯಲ್ಲಿ ನೀವು ಫ್ರಿಡ್ಜ್ ಇಡ್ತೀರಾ ಅಂತ ಅಂದ್ರೆ ತುಂಬಾ ಹುಷಾರಾಗಿರ್ಬೇಕು. ಹಾಗಾದ್ರೆ ಸ್ಟವ್ ಇಂದ ಫ್ರಿಡ್ಜ್ ಅನ್ನ ಎಷ್ಟು ದೂರದಲ್ಲಿ ಇಡಬೇಕು, ಈ ಬಗ್ಗೆ ಎಕ್ಸ್ಪರ್ಟ್ಸ್ ಏನಂತಾರೆ, ಯಾಕೆ ಡೇಂಜರು ಅನ್ನೋದನ್ನ ನೋಡೋಣ ಬನ್ನಿ. ತುಂಬಾ ಜನ ಏನ್ ಮಾಡ್ತಾರೆ, ಅಡುಗೆ ಮನೆಯಲ್ಲೇ ಫ್ರಿಡ್ಜ್ ಅನ್ನ ಇಡ್ತಾರೆ. ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಟ್ಕೊಳ್ಳೋದು ತಪ್ಪಲ್ಲ, ಆದ್ರೆ ಫ್ರಿಡ್ಜ್ ಸುತ್ತಮುತ್ತ ಏನಿದೆ, ನೀವು ಏನನ್ನ ಇಟ್ಕೊಂಡಿದ್ದೀರಾ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಮಹತ್ವವನ್ನ ಪಡೆಯುತ್ತೆ. ಅದ್ರಲ್ಲೂ ಅಡುಗೆ ಮನೆಯ ತಾಪ ಹೆಚ್ಚಾಗಿರತ್ತೆ. ಅಡುಗೆ ಮನೆ ಯಾವಾಗ್ಲೂ ಕೂಡ ಅಡುಗೆ ಮಾಡೋದ್ರಿಂದ, ಸ್ಟವ್ ಹಚ್ಚೋದ್ರಿಂದ ಬಿಸಿ ಬಿಸಿ ಆಗಿರುತ್ತೆ. ಹೀಗಾಗಿ ನೀವು ಗ್ಯಾಸ್ ಸ್ಟವ್ ಹತ್ರದಲ್ಲೇ ಯಾವುದೇ ಕಾರಣಕ್ಕೂ ಫ್ರಿಡ್ಜನ್ನು ಇಡುವುದಕ್ಕೆ ಹೋಗಬೇಡಿ. ಗ್ಯಾಸ್ ಸ್ಟವ್ ಹತ್ರ ಯಾವುದೇ ಕಾರಣಕ್ಕೂ ಫ್ರಿಡ್ಜನ್ನು ಇಡಬಾರ್ದು. ಸ್ಟವ್ ಇಂದ ದೂರ ಇಟ್ಕೊಳ್ಳೋದು ತುಂಬಾ ತುಂಬಾನೇ ಸೇಫು. ಹಾಗಾದ್ರೆ ಫ್ರಿಡ್ಜನ್ನು ಸ್ಟವ್ ಹತ್ರ ಇಟ್ಟರೆ ಏನಾಗುತ್ತೆ? ಒಂದು, ನೀವು ಸ್ಟವ್ ಹತ್ರ ಫ್ರಿಡ್ಜನ್ನ ಇಡೋದು ಸರಿಯಾದ ಕ್ರಮ ಅಲ್ವೇ ಅಲ್ಲ. ಸ್ಟವ್ ಇಂದ ಬಿಸಿ ಶಾಖ ಬರುತ್ತೆ, ಇದು ಫ್ರಿಡ್ಜ್ನ ಕೂಲಿಂಗ್ ಸಿಸ್ಟಮ್ ಅನ್ನ ಹಾಳು ಮಾಡುತ್ತೆ. ಇನ್ನು ಫ್ರಿಡ್ಜ್ ಅನ್ನ ಸ್ಟವ್ ಬಳಿ ಇಟ್ಟಾಗ ಸ್ಟವ್ ಇಂದ ಬರುವಂತಹ ಶಾಖ ಫ್ರಿಡ್ಜ್ನ ಹೊರಭಾಗಕ್ಕೆ ತಾಗುತ್ತೆ. ಇದರಿಂದ ರೆಫ್ರಿಜಿರೇಟರ್ನ ಕಂಪ್ರೆಸರ್ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದರಿಂದ ಇಂಟರ್ನಲ್ ಕಾಯಿಲ್ ಮೇಲೂ ಪರಿಣಾಮ ಬೀರ್ಬೋದು. ಇದರಿಂದ ಫ್ರಿಡ್ಜ್ ಹಾಳಾಗುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಫ್ರಿಡ್ಜ್ ಹಾಳಾದ್ರೂ ಪರವಾಗಿಲ್ಲ, ನೀವು ಕೆಲವೊಂದ್ಸಾರಿ ಕೇಳಿರ್ತೀರಾ, ನೋಡಿರ್ತೀರಾ, ಫ್ರಿಡ್ಜಿಂದ ಗ್ಯಾಸ್ ಲೀಕ್ ಆಯ್ತಂತೆ, ಇದರಿಂದ ಫ್ರಿಡ್ಜ್ ಸ್ಫೋಟ ಆಯ್ತಂತೆ, ಇದರಿಂದ ಪ್ರಾಣನೂ ಹೋಯ್ತಂತೆ, ರಾತ್ರಿ ಮಲಗ್ದೋರು ಬೆಳಗ್ಗೆ ಏಳೇ ಇಲ್ಲ ಅಂತೆ ಅನ್ನೋ ಮಾತುಗಳನ್ನ ಕೇಳಿರ್ತೀರಾ. ಇದು ನಿಜನೂ ಹೌದು. ಹೀಗಾಗಿ ಫ್ರಿಡ್ಜ್ ವಿಚಾರದಲ್ಲಿ ಸೇಫ್ ಆಗಿರ್ಬೇಕು. ಹಾಗಾದ್ರೆ ಈ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ತಜ್ಞರ ಪ್ರಕಾರ ಫ್ರಿಡ್ಜ್ ಮತ್ತೆ ಸ್ಟವ್ ನಡುವೆ ಅಟ್ಲೀಸ್ಟ್ ಐದರಿಂದ ಆರು ಅಡಿಗಳಷ್ಟಾದ್ರೂ ಅಂತರ, ಅಂದ್ರೆ ಡಿಸ್ಟೆನ್ಸ್ ಇರಲೇಬೇಕು. ಈ ಅಂತರದಲ್ಲಿದ್ರೆ ಫ್ರಿಡ್ಜ್ಗೆ ಹಾನಿ ಆಗಲ್ಲ.
ಅಪಾಯ ಆಗೋದು ಕೂಡ ತಪ್ಪುತ್ತೆ. ಅದೇ ರೀತಿ ನಾನು ಆಗ್ಲೇ ಹೇಳಿದ ಹಾಗೆ ಗಾಳಿ ಆಡೋ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಗೋಡೆಗೆ ಅಂಟೋ ಹಾಗೆ ಫ್ರಿಡ್ಜ್ ಅನ್ನ ಇಡಬೇಡಿ. ಗೋಡೆಗೂ ಫ್ರಿಡ್ಜ್ ನಡುವೆ ಅಂತರ ಇರೋ ಹಾಗೆ ನೋಡ್ಕೊಳ್ಳಿ. ಇನ್ನೊಂದು ವೀಕ್ಷಕರೇ, ಫ್ರಿಡ್ಜ್ನ ತಂತಿಗಳನ್ನ ಆಗಾಗ ಚೆಕ್ ಮಾಡ್ತಾ ಇರಿ. ಒಂದ್ ವೇಳೆ ತಂತಿಗಳು ಕಟ್ ಆಗಿದ್ರೆ ತುಂಬಾ ತುಂಬಾನೇ ಅಪಾಯ. ಇದ್ರ ಜೊತೆಗೆ ಫ್ರಿಡ್ಜ್ನಿಂದ ವಾಸನೆ ಬರ್ತಾ ಇದ್ರೂ ಕೂಡ ಎಚ್ಚೆತ್ಕೊಳ್ಳಿ. ಒಂದ್ ವೇಳೆ ವಾಸನೆ ಬಂದ್ರೆ ತಕ್ಷಣ ಫ್ರಿಡ್ಜ್ ಅನ್ನ ಆಫ್ ಮಾಡಿ. ಗ್ಯಾಸ್ ಲೀಕ್ ಆಗಿರುವಂತಹ ಸಾಧ್ಯತೆ ಇರುತ್ತೆ, ಇದರಿಂದ ಅಪಾಯ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದ್ ವೇಳೆ ಈ ರೀತಿ ಏನಾದ್ರೂ ಆದ್ರೆ ತಕ್ಷಣ ಎಕ್ಸ್ಪರ್ಟ್ಸ್ ಅನ್ನ ಕರೆಸಿ ಏನಾಗಿದೆ ಅನ್ನೋದನ್ನ ಚೆಕ್ ಮಾಡಿಸಿ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಜೊತೆಗೆ ನೀವೇ ಎಕ್ಸ್ಪರ್ಟ್ಸ್ ಆಗೋದಕ್ಕೆ ಹೋಗಬೇಡಿ. ಯಾವತ್ತೂ ಕೂಡ ಫ್ರಿಡ್ಜ್ ಅನ್ನ ಸ್ಟವ್ ಹತ್ರ ಇಡೋದಕ್ಕೆ ಹೋಗಬೇಡಿ. ಇನ್ನು ಅಡುಗೆ ಮನೆಯ ಕಿಟಕಿಗಳನ್ನ ಆದಷ್ಟು ಓಪನ್ ಮಾಡಿಡಿ. ಅಡುಗೆ ಮನೆಗೆ ಗಾಳಿ ಬರೋ ತರ ನೋಡ್ಕೊಳ್ಳಿ. ಆಗ ಫ್ರಿಡ್ಜು ಸೇಫ್ ಆಗಿರುತ್ತೆ, ನೀವು ನಿಮ್ಮವರು ಕೂಡ ಸೇಫ್ ಆಗಿರ್ತೀರಾ. ಬರೀ ಫ್ರಿಡ್ಜ್ ಮಾತ್ರ ಅಲ್ಲ, ನೀವು ಮನೆಯಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಹುಷಾರಾಗಿರ್ಬೇಕು, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಬೇಡ. ನೋಡಿದ್ರಲ್ಲ ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಯಾವ ಕಾರಣಕ್ಕೆ ಫ್ರಿಡ್ಜ್ ಅನ್ನ ಇಡಬಾರ್ದು, ಇಟ್ರೆ ಏನಾಗುತ್ತೆ, ಒಂದ್ ವೇಳೆ ಇಟ್ಟು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ಅನ್ನೋದನ್ನ ನೀವು ಇದನ್ನ ಫಾಲೋ ಮಾಡಿ ನಿಮ್ಮವರಿಗೂ ಕೂಡ ತಿಳಿಸಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ಟಿಪ್ಸ್. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ವಿಚಾರ ಗೊತ್ತಾಗ್ಲಿ. ಇದ್ರ ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.